ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಬಟನ್ ಒತ್ತಿರಿ. ಬೆಲ್ ಬಟನ್ ಒತ್ತೋದ್ರಿಂದ ನಿಮಗೆ ನನ್ನ ವಿಡಿಯೋ ಜಲ್ದಿ ಬ ಬಿಟ್ಟಿದ್ದು ನಿಮಗೆ ವಿಡಿಯೋ ಬರ್ತೈತಿ ರೀ, ನೋಟಿಫಿಕೇಷನ್ ಬರ್ತೈತಿ. ಅದ್ರ ಸಲುವಾಗಿ ಬೆಲ್ ಬಟನ್ ಒತ್ತಿರಿ. ನಾನಿವತ್ತು ಮೊಟ್ಟೆ ಪಲ್ಯ ಮಾಡಾಕತ್ತೀನಿ ನೋಡಿರಿ. ಮೂರು ಮೊಟ್ಟೆ ಕುದಿಸ್ಕೊಂಬಂದೀನಿ. ಕುದಿಸ್ಕೊಂಬಂದ ಈ ಥರ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಒಂದು ಮೊಟ್ಟೆ ಒಳಗೆ ಎರಡು ಭಾಗ ಮಾಡ್ಕೊಳತ್ತೀನಿ ನಾನು ಚಾಕುಲೆ. ಎರಡು ಭಾಗ ಚಾಕುಲೆ ಮಾಡ್ಕೊಳ್ಳೋದ್ರಿ. ಹೀಗೆ ಮಾಡ್ಕೊಂಡು ಇಟ್ಕೊಂಡು ನೋಡಿರಿ. ನಾನು ಎರಡು ಭಾಗ ಇಟ್ಕೊಂಡೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡಿರಿ. ತತ್ತಿ ತೊಳೋದ್ರಿ, ಕುಸ್ಕೊಂಬಂದಿದ್ದ ಎರಡು ಭಾಗ ಮಾಡ್ಕೊಂಡು ನೋಡಿರಿ ಅದು. ಮತ್ತು ಜವಾರಿ ಟಮಾಟೊ ತೊಂದೀನಿ ನಾನು, ಮತ್ತು ಕರಿಬೇವು ತೊಂದೀನಿ, ಬೆಳ್ಳುಳ್ಳಿ ತೊಂದೀನಿ ರೀ, ಮತ್ತು ಕೊತ್ತಂಬರಿ, ಜೀರಿಗೆ, ಸಾಸ್ವೆ ಮತ್ತು ಗರಂ ಮಸಾಲ ತೊಂದೀನಿ ರೀ, ಉಪ್ಪು, ಖಾರ, ಎಣ್ಣೆ. ಈಗ ಒಂದು ಕಡಾಯಿ ಇಟ್ಕೊಂಡ್ರಿ, ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸ್ವೆ ಹಾಕ್ಕೊಳಕತ್ತೀನಿ ರೀ. ಆಮೇಲೆ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಜೀರಿಗೆ ಸಾಸ್ವೆ ಹಾಕ್ಕೊಂಡು ಹುರ್ಕೊಳ್ಳೋಣ್ರಿ ಒಂದಿಷ್ಟೇ. ಈಗ ಏನು ನಾವು ಕಟ್ ಮಾಡ್ಕೊಂಡಿದ್ದೀವಿ ನೋಡಿರಿ ನಾವು ತತ್ತಿ, ಅದ್ರೊಳಗೆ ಹುರ್ಕೋತೀನಿ ರೀ ನಾನು. ಹಿಂಗೆ ಇಟ್ಕೊಳ್ಳೋದ್ರಿ. ಫಸ್ಟ್ ಚಿತ್ ಇಟ್ಕೊಳ್ಬೇಕು ಅದನ್ನ. ಸಣ್ಣ ಉರಿ ಇರಬೇಕು, ಜಾಸ್ತಿ ಜೋರು ಉರಿ ಇರಬಾರ್ದು. ಯಾಕಂದ್ರೆ ಜೋರು ಉರಿ ಇತ್ತಂದ್ರೆ ಜಲ್ದಿ ಹೊತ್ತು ಬಿಡ್ತಾವೆ. ಅದ್ರ ಸಲುವಾಗಿ ಅದ್ರ ಮ್ಯಾಗ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ ನಾನು. ಚಿಟಿಕೆ ಆಗಷ್ಟೇ ಉಪ್ಪು ಹಾಕೋತೀನಿ ರೀ. ಅಂದ್ರೆ ಉಪ್ಪು ಉಪ್ಪು ಹುರ್ಕೊ ಹುರ್ಕೋತ್ನಾಗ ಹಾಕಿದ್ವಿ ಅಂದ್ರೆ ರುಚಿ ಇದು ಆಗ್ತೈತಿ, ಅದ್ರ ಸಲುವಾಗಿ. ಈಗ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ನೋಡಿರಿ ನಾನು. ಬೆಳ್ಳುಳ್ಳಿನೂ ಕರಿಬೇವು ಹಾಕ್ಕೊಂಡೀನಿ. ಅಷ್ಟೇ ಅಲ್ಲಿಲೇ ಸ್ವಲ್ಪ ಇದು ಮಾಡ್ಕೋಬೇಕು, ಅನ್ಕತಕ ಹೊಳಿ ಸುಕ್ಕೋಬಾರ್ದು. ಅದು ಹುರಿದವನ ಆಮೇಲೆ ಹೊಳಸ್ಕೊಳಕತ್ತೀನಿ ರೀ ನಾನು. ಅಲ್ಲೇ ಬೆಳ್ಳುಳ್ಳಿನೂ ಅಲ್ಲೇ ಫ್ರೈ ಮಾಡ್ಕೊಳಕತ್ತೀನಿ. ಭಾಳ ಅತಿ ಹಿಂಗೆ ತಿರುವಾಡಿದ್ರೆ ತತ್ತಿ ಒಡಿತಾವೆ. ಅದಕ್ಕೆ ಅದು ಸ್ವಲ್ಪ ಹುರ್ದಂಗೆ ಆಗಿತ್ತಂದ್ರೆ ಈ ಕಡೆ ಹೊಳ್ಸ್ಕೋಬೇಕು ರೀ ತತ್ತಿಗಳನ್ನ. ಸ್ವಲ್ಪ ಇನ್ನೂ ಸ್ವಲ್ಪ ಉಪ್ಪು ಹಾಕೊಂಡೀನಿ, ಸ್ವಲ್ಪ ಕಡಿಮೆ ಆಗಾಗಿತ್ತ ಅದಕ್ಕೆ. ಈಗ ತತ್ತಿಗಳನ್ನ ಒಂದೊಂದಾಗಿ ಹಿಂಗೆ ಹೊಳಸ್ಕೊಳ್ಳೋದ್ರಿ. ಜಾಸ್ತಿ ತತ್ತಿ ಮಾಡೋದಿದ್ರಂದ್ರೆ ಹಿಂಗೆಲ್ಲನೂ ಇದು ಮಾಡ್ಕೊಳಕಾಗ್ತೈತಿ. ನನ್ನ ಎರಡೇ ತತ್ತಿದು ಮಾಡಾಕತ್ತೀನಿ, ಅದಕ್ಕೆ ಮೂರು ತತ್ತಿ ಮಾಡಿದ್ನಿ, ಬಟ್ ಒಂದು ತತ್ತಿ ಇಟ್ ಇಟ್ಟಿನ ಹಾಗೆ. ಈಗ ಎಲ್ಲನೂ ಹೊಳಸ್ಕೊಂಡು ನೋಡಿರಿ. ಈಗ ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಇದು ಸಾರಿ, ಅಚ್ಚ ಖಾರದ ಪುಡಿ ಟಮಾಟೊ ಹಾಕ್ಕೊಂಡಿನಿ ನಾನೀಗ. ಟಮಾಕೊ ಟೊಮೊಟೊ ಹಾಕ್ಕೊಂಡು ಹುರ್ಕೊಂಡು ಆಮೇಲೆ ಗರಂ ಮಸಾಲೆ ಇರ್ತೈತೆ ನೋಡಿರಿ, ಚಿಕನ್ ಮಸಾಲ ರೀ, ಗರಂ ಮಸಾಲ ರೀ, ಯಾವ್ರೆ ನೀವು ಚಿಕನ್ಗೆ ಹಾಕೋ ಮಸಾಲೆ ಇತ್ತಂದ್ರೆ ಅದ್ರೊಳಗೆ ಮ್ಯಾಗ ಉದುರ್ಸ್ಕೋರಿ. ಈಗ ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ ನಾನು.
ಅಚ್ಚ ಖಾರ ಪುಡಿ ಹಾಕಿ ಈಗ ಇಷ್ಟೇ ತಿರುವಾಡ್ಕೊಳಕತ್ತೀನಿ ನಾನು. ಈಗ ತಿರುವಾಡ್ಕೊಂಡಿದ್ದಾಯ್ತು ನೋಡಿರಿ. ಈಗ ನಿಮ್ಗೆ ಎಷ್ಟು ನೀರು ಬೇಕಾದ್ರೆ ನೀರು ಹಾಕೋಬೋದು. ನಾನು ಸ್ವಲ್ಪ ಅರ್ಧ ಗ್ಲಾಸಕ್ಕಷ್ಟು ನೀರು ಹಾಕ್ಕೊಂಡೀನಿ ರೀ. ಒಬ್ಬರಿಗೆ ಆತನ ಒಂದು ಅರ್ಧ ಗ್ಲಾಸ್ ಅಷ್ಟೇ. ಇದನ್ನ ಈ ಥರನೂ ತಿನ್ಬೋದು ರೀ ಚಪಾತಿ ಒಳಗೆ. ಬಟ್ ನಿಮ್ಗೆ ನೀರು ಹಾಕ್ಕೊಂಡು ಇದು ಮಾಡ್ಕೊಂಡು ಸ್ವಲ್ಪ ಗ್ರೇವಿ ಥರ ಬೇಕಾದ್ರೆ ಗ್ರೇವಿ ಥರ ಮಾಡ್ಕೋಬೋದು. ಈಗ ನೀರು ಹಾಕ್ಕೊಂಡು ಕುಸ್ ಕುದಿಸ್ಕೊಳಕತ್ತೀನಿ ರೀ ನಾನು. ಈಗ ಕುದ್ದಿದ್ದಾಯ್ತು ರೀ. ಮ್ಯಾಗ ಕೊತ್ತಂಬರಿನೂ ಉದುರ್ಸ್ಕೊಂಡೀನಿ. ಈ ಬಂದ್ ಮಾಡ್ಕೋತೀನಿ ರೀ. ಈ ತತ್ತಿ ಪಲ್ಯ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.